Hi hello RC fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು DrPsychoKiller ಬಗ್ಗೆ ನಿಮಗೆ ಹೇಳ್ಬಿಡೋಣ, ಮುಂಚೆನೆ ಡಿಸ್ಕ್ಲೈಮರ್ ಆಗಿ ಹೇಳ್ಬಿಡೋಣ. ಯಾಕೆ ಇವಾಗ ವಿಡಿಯೋ ಬಂದ್ಬಿಟ್ಟು ನಾನು ಅಪ್ಲೋಡ್ ಮಾಡೋದು ಇವತ್ತೇ ಅಪ್ಲೋಡ್ ಮಾಡೋ ಥರ ಇತ್ತು. ಸೊ ನಿಮ್ಮದು ಕಮೆಂಟ್ಸು ಮತ್ತೆ ಆ ಟ್ರೈಲರ್ ರೆಸ್ಪಾನ್ಸ್ ನೋಡಿದ್ರೆ ಹಂಗೆ ಸ್ವಲ್ಪ ನೋಡಿ ಶಾಕ್ ಆಯಿತು. ಎಲ್ಲ ಏನಪ್ಪ ಬರೀ ಅದೇ ಹೇಳ್ತಿದಾರಲ್ಲ ಅಂತ. ಸೊ ಗೈಸ್, ನೀವು ಟ್ರೈಲರ್ ನೋಡಿದ್ರೆ ಸೀರಿಯಸ್ ಆಗಿ ನಿಮ್ಗೆ ಏನೇನು ಅರ್ಥ ಆಗಲ್ಲ. ನಾವು ಜಸ್ಟ್ ಏನಂದ್ರೆ ಒಂದ್ ಸೆಕೆಂಡ್ 2 ಸೆಕೆಂಡ್ ವಿಡಿಯೋನ ಅಪ್ಲೋಡ್ ಮಾಡಿರ್ತೀವಿ. ಸೊ ನಿಮ್ಗೆ ಅದ್ ನೋಡಿದ್ರೆ ನಿಮ್ಗೆ ಒಂಚೂರು ನಿಮ್ಗೆ ಅರ್ಥ ಆಗಲ್ಲ. ನಿಮ್ಗೆ ಏನೋ ಒಂದು ಮೈಂಡ್ ಸೆಟ್ ಅಲ್ಲಿ ನೀವು ಕಮೆಂಟ್ಸ್ ಅಲ್ಲಿ ಮಾಡಿರ್ತೀರಾ. ಸೊ ಇವಾಗ ಅದ್ ಬಿಡಿ. ಸೊ ಗೈಸ್, ಇವಾಗ ಅದು ಬಿಟ್ಟು ಇವಾಗ ಈ ವಿಡಿಯೋನ ಫುಲ್ ತನಕ ನೋಡಿ ಗೈಸ್, ಯಾಕಂದ್ರೆ ಇದು ಇಂಪಾರ್ಟೆಂಟ್ ವಿಷಯ ಇದು. ಎಲ್ರು ಈ ವಿಡಿಯೋಗೆ ಎಲ್ರು ವಿಡಿಯೋ ನೋಡ್ಬೇಕಾಗಿರೋದು. ಯಾಕಂದ್ರೆ ಇದು ವಿಡಿಯೋ ನೋಡೋಕ್ಕಿಂತ ಮುಂಚೆ ವಿಡಿಯೋ ನೋಡಿದ್ರೆ ತುಂಬಾ ಜನಕ್ಕೆ ಹೆಲ್ಪ್ ಆಗ್ಬೋದು ಮತ್ತೆ ಕ್ಲಾರಿಫೈ ಸಿಗ್ಬೋದು ಅಂತ ಅನ್ಕೋತೀನಿ. ನಾನೇನ್ ಮಾಡೋಣ ಅಂತ ಅನ್ಕೊಂಡ್ರೆ ಇವಾಗ ಪಾರ್ಟ್ ಇನ್ನು 2 ವಿಡಿಯೋ 2 ಫುಟೇಜ್ ಇದೆ ನನ್ನ ಹತ್ರ, ಟೋಟಲ್ 3 ಫುಟೇಜ್ ಇದೆ. ಸೊ ಆ 3 ಫುಟೇಜ್ ಅನ್ನು ಬಂದ್ಬಿಟ್ಟು 2 ಫುಟೇಜ್ ಆಗಿ ಕನ್ವರ್ಟ್ ಮಾಡಿ ಅಪ್ಲೋಡ್ ಮಾಡೋದು ಇವತ್ತು ಮತ್ತೆ ನಾಡ್ದು ಅಪ್ಲೋಡ್ ಮಾಡೋಣ ಅಂತ ಪ್ಲಾನ್ ಮಾಡಿದೆ. ಈ ಟ್ರೈಲರ್ಗೆ ಈ ರೇಂಜ್ಗೆ ರೆಸ್ಪಾನ್ಸ್ ಸಿಕ್ಕಿರೋದ್ರಿಂದ ಸೊ ಇದಕ್ಕೆ ಒಂದು ವಿಡಿಯೋ ಮಾಡ್ಬಿಡೋದಾ, ಜನಗಳಿಗೆ ಫಸ್ಟ್ ಡಿಸ್ಕ್ಲೈಮರ್ ಹೇಳ್ಬಿಡೋದಾ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇರೋದು ಅಷ್ಟೇನೆ. ಅದು ಆಕ್ಚುಲಿ ಅದು ಡೆಡ್ ಬಾಡಿ ಅಲ್ಲ, ಜೀವಂತವಾಗಿರೋ ಬಾಡಿನೇ ಅದು, ಓಕೆನಾ? ನಿಮ್ಗೆ ಅಷ್ಟಿಲ್ಲದೆ ಅದು ಇಂಜೆಕ್ಷನ್ ಎಲ್ಲ ಇಂಜೆಕ್ಟ್ ಮಾಡಿ ಅದು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಗೈಸ್ ನಿಮ್ಗೆ. ವಿಡಿಯೋ ನೋಡಿ, ವಿಡಿಯೋ ನೋಡ್ಬಿಟ್ಟು ನಾನು ಇನ್ನೊಂದು ವಿಡಿಯೋ ಬೇಕಿದ್ರೆ ನಿಮ್ಗೆ ನೀವು ಆನ್ಸರ್ ಮಾಡಿ, ನೀವು ಕ್ವಶನ್ ಮಾಡಿದ್ದೀರಲ್ಲ ಅದಕ್ಕೆಲ್ಲ ನಾನು ಆನ್ಸರ್ ಮಾಡಿ ಮಾಡ್ತೀನಿ, ಪಕ್ಕಾ ಮಾಡ್ತೀನಿ. ಒಬ್ರೊಬ್ರು 10 ಮೆಸೇಜ್ 20 ಮೆಸೇಜ್ ಆ ಥರ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಇನ್ಸ್ಟಾಗ್ರಾಮಲ್ಲಿ ಕೂಡ ಮೆಸೇಜ್ ಮಾಡ್ತಾ ಇದ್ದೀರಾ. ಸೊ ಅಪ್ರಿಷಿಯೇಟ್ ಮಾಡ್ತೀನಿ, ಯಾಕಂದ್ರೆ ಇದು ಹುಡುಗಿ ವಿಷಯ ಇರೋದ್ರಿಂದ ತುಂಬಾನೇ ಸೆನ್ಸಿಟಿವ್ ಆಗಿರುತ್ತೆ ವಿಷಯ. ಸೊ ಅದಕ್ಕೆ ಅಪ್ರಿಷಿಯೇಟ್ ಮಾಡ್ತೀನಿ ಕೂಡ. ಮತ್ತೆ ನಾನೇನು ಸುಮ್ಮನೆ ಆಗಿರ್ಲಿಲ್ಲ. ಇದು ಆಕ್ಚುಲಿ ಇದು ವಿಡಿಯೋ ಶೂಟ್ ಆಗಿ 1 ಮಂತ್ ಮೇಲೇನೆ ಆಗಿದೆ, ಒಂದು 40 ಡೇಸ್ ಆಗಿರ್ಬೋದು ಈ ವಿಡಿಯೋನ ಶೂಟ್ ಮಾಡಿ. ನಾನಿದು ಅಲ್ಲಿಂದ ಫುಟೇಜ್ಗಳು ಎಷ್ಟು ಸೇವ್ ಮಾಡಿ ಎಡಿಟಿಂಗ್ ಮಾಡಿ ಹಾಕೋಷ್ಟಿಗೆ ನನಗೆ ಆಗಲೇ ಒಂದು ಆಯ್ತು ನೋಡಿ, ಇನ್ನೇನು ಒಂದು ತಿಂಗಳು ಆಗ್ತಾನೆ ಬರ್ತಿದೆ ಅಂತ ಹೇಳಿದ್ನಲ್ಲ, 40 ಡೇಸ್ ಮೇಲೆ ಆಯಿತು. ಇವತ್ತು ನಾಳೆನೂ ಅಪ್ಲೋಡ್ ಮಾಡಿದ್ರೆ ನಾಳೆ ನಾಡಿದ್ದೆಲ್ಲ ಅಪ್ಲೋಡ್ ಮಾಡ್ತೀನಿ ಆ ವಿಡಿಯೋ. ಸೊ ಇವಾಗ ಏನು ಇವಾಗ ಎಲ್ರಿಗೂ ಏನು ಪ್ರಶ್ನೆ ಅಂದರೆ ಅದು ಡೆಡ್ ಬಾಡಿ ಅಂತ ಅನ್ಕೊಂಡಿದ್ದಾರೆ. ಸೊ ಆಕ್ಚುಲಿ ಡೆಡ್ ಬಾಡಿ ಅಲ್ಲ, ಜೀವಂತವಾಗಿರೋ ಬಾಡಿನೇ. ನಿಮ್ಗೆ ಅದು ವಿಡಿಯೋ ನೋಡಿ ಗೊತ್ತಾಗುತ್ತೆ, ಓಕೆನಾ? ನಾಳೆ ನಾಡ್ದು ನಾನು ವಿಡಿಯೋ ಹಾಕ್ತೀನಿ. ಸುಮ್ಮನೆ ಅದೆಲ್ಲ ಇಂಜೆಕ್ಟ್ ಮಾಡೋದು ಅದೆಲ್ಲ ಸುಮ್ಮನೆ ಮಾಡಲ್ಲ, ಡೆಡ್ ಬಾಡಿಗೆಲ್ಲ ಸುಮ್ಮನೆ ಇಂಜೆಕ್ಟ್ ಮಾಡಲ್ಲ, ಓಕೆನಾ? ಜೀವಂತವಾಗಿರೋ ಬಾಡಿಗೇನೆ ಆ ಥರ ಮಾಡೋದು, ಓಕೆನಾ? ಆ ಬಾಡಿಗೂ ಏನಾಗಿಲ್ಲ, ಓಕೆನಾ? ಯಾರು ತಲೆ ಕೆಡ್ಸ್ಕೊಳಂಗಿಲ್ಲ. ಯಾಕಂದ್ರೆ ಅದ್ರದ್ದು ಸೊಲ್ಯೂಷನ್ ಕೂಡ ನಮ್ಮ ಹತ್ರ ಇದೆ, ಆ ಫುಟೇಜ್ ಕೂಡ ಸೇಫ್ಟಿ ಆಗಿದೆ. DrPsychoKiller ಏನೇನಾಗಬೇಕು ಎಲ್ಲ ಆಗಿದೆ. ಮತ್ತೆ ಅವ್ರು ಮಾಡ್ತಿರೋದು ಇಲ್ಲಿಗಲ್, ಓಕೆನಾ? ನಾವು ಆಕ್ಚುಲಿ ಇದು ಕರ್ನಾಟಕ ಸ್ಟೇಟಲ್ಲಿ ನಡೀತಿರೋದಿಲ್ಲ, ಈ ಕರ್ನಾಟಕ ಸ್ಟೇಟಲ್ಲಿ ಇಲ್ಲ ಇದು ಈ ಲೊಕೇಶನ್, ಓಕೆನಾ? ಇದು ಔಟ್ಸೈಡ್ ಸ್ಟೇಟ್, ಓಕೆನಾ? ಅಲ್ಲಿಂದ ನಮಗೆ ನಾವು ಹೋಗ್ತಿರೋದೇ ರಿಸ್ಕು, ನಾವು ಮಾಡ್ತಿರೋದೇ ರಿಸ್ಕ್ ಕಂಟೆಂಟು. ಅದರಲ್ಲಿ ನಾವು ಅದು ಹೇಳ್ತಾ ಇರ್ತಿಲ್ಲ ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಅವ್ರು ಹೇಳ್ತಾ ಇರ್ತೀರಲ್ಲ, ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಅಂತ. ಸೊ ಅದು ಅಷ್ಟೇ, ಅವ್ರಿಗೆ ಹೇಳ್ಬಿಟ್ಟು ಹೋಗೋ ತರ ಇಲ್ಲ ಲೊಕೇಶನ್, ಓಕೆನಾ? ಅವರು ಪರ್ಮಿಷನ್ ಕೂಡ ಕೊಡಲ್ಲ ಅಂತ ಲೊಕೇಶನ್ಗೆ ಹೋಗಿ ಶೂಟ್ ಮಾಡಕ್ಕೆ. ನಾವು ರಿಸ್ಕ್ ಇಂದ ಹೋಗ್ಬಿಟ್ಟು ಶೂಟ್ ಮಾಡಿ ನಿಮ್ ರಿಸ್ಕ್ ಅಲ್ಲಿ ಮಾಡಿ ಅಂತಾನೆ ಹೇಳ್ತಾರೆ. ಬಟ್ ಅವರು ಆಲ್ಮೋಸ್ಟ್ ಬಿಡಲ್ಲ ಗೈಸ್, ಓಕೆನಾ? ಅಂತ ಲೊಕೇಶನ್ಗೆ ಬಿಡಲ್ಲ, ಸೇಫ್ ಇಲ್ಲ, ಓಕೆನಾ? ನಾವು ಸುಮ್ಮನೆ ಹೋಗಿರ್ತೀವಿ, ಈ ತರ ನಡೀತಿರುತ್ತೆ, ನಮಗೂ ಅಷ್ಟೊಂದು ಇದಿರಲ್ಲ, ಓಕೆನಾ? ಈ ತರನೇ ನಡೆಯುತ್ತೆ ನಮ್ಗೆ ಅಲ್ಲಿ ಹೋದ್ರೆ. ಆ ಟೈಮಲ್ಲಿ ಕೂಡ ನಾವು ಕರೆಯೋ ಚಾನ್ಸಸ್ಸು ಅಷ್ಟೇ ಇಲ್ಲ. ಫುಲ್ ಕಾಡು ಗೈಸ್, ಕಾಡಲ್ಲಿ ಯಾರು ಬರ್ತಾರೆ ಹೇಳಿ, ಓಕೆನಾ? ಅಷ್ಟು ಕಾಡಲ್ಲಿ ಬರೋ ಯಾರು ಚಾನ್ಸೇ ಇಲ್ಲ, ಓಕೆನಾ? ಅದು ಸೆಂಟ್ರಲ್ ಇರೋ ಇದು ಲೊಕೇಶನ್, ಅದು ಕಾಡಲ್ಲಿ ತುಂಬಾ ಹಳೆ ಲೊಕೇಶನ್ ಅದು. ಸೊ ಅಂತ ಲೊಕೇಶನ್ ಅಲ್ಲಿ ಅವರು ಇಲೀಗಲ್ ಆಗಿ ಮಾಡ್ತಿದ್ದಾರೆ, ಓಕೆನಾ? ಅದು ಅವ್ರಿಗೂ ಏನಾಗಿಲ್ಲ, ಮತ್ತೆ ಆ ಬಾಡಿಗೂ, ಆ ಹುಡುಗಿ ಬಾಡಿ ಅಂತ ಹೇಳ್ತಾ ಇದೀನಲ್ಲ, ಅವ್ರಿಗೂ ಏನಾಗಿಲ್ಲ. ಅದು ನಿಮ್ಗೆ ಅದು ಈಗ ಹಾಕೋ ಹೇಳೋ ಪರಿಸ್ಥಿತಿಯಲ್ಲಿ ಇಲ್ಲ, ಆ ಫುಟೇಜ್ ಹಾಕೋ ಪರಿಸ್ಥಿತಿಯಲ್ಲಿ ಇಲ್ಲ. ಫಸ್ಟ್ ಇವೆರಡು ಫುಟೇಜ್ ನಾನು ನಿಮ್ಮ ಹತ್ರ ಹಾಕ್ತೀನಿ. ಅದಾದ್ಮೇಲೆ ಏನ್ ನಾನು ಸೊಲ್ಯೂಷನ್ ಸಿಕ್ಕಿದೆ ಅಂತ ಹೇಳಿದ್ನಲ್ಲ, ಆ ಫುಟೇಜ್ ನಾನು ಖಂಡಿತ ಹಾಕ್ತೀನಿ. ಬಟ್ ಅದಕ್ಕೊಂದು ಟೈಮ್ ಬೇಕು. ಇದು 1 ಮಂತ್ ಕೂಡ ಆಗ್ಬೋದು, 2 ಮಂತ್ ಕೂಡ ಆಗ್ಬೋದು, 3 ಮಂತ್ಸ್ ಕೂಡ ಆಗ್ಬೋದು, ಓಕೆನಾ? ಸೊ ಅದು ನಿಮ್ ಪೇಷನ್ಸ್ ಇಂದ ಕಾಯ್ಬೇಕಾಗುತ್ತೆ. ಈ ವಿಡಿಯೋನೇ ನೀವು ತುಂಬಾ ಜನ ಕೇಳಿದ್ರಲ್ವಾ, ಸೈಕೋ ಕಿಲ್ಲರ್ ಮಾಡಿ ಮಾಡಿ ಅಂತಾನೆ ತುಂಬಾ ಜನ ಕೇಳಿದ್ರು. ಸೊ ಅದಕ್ಕಷ್ಟೇನೆ ಇಂಥ ಈ ಲೊಕೇಶನ್ಗೆ ಹೋಗ್ಬಿಟ್ಟು ಮತ್ತೆ ಈ ರೀತಿ ಏನಾದ್ರು ನಡೀತಿದ್ಯಾ ಇಲ್ಲಿಗಲ್ಲು, ಇಲ್ಲ ಅವತ್ತಿನ ಮಾತ್ರ ಇದೆಯಾ ಅಂತ ಹೋಗಿ ನೋಡಿದ್ದಕ್ಕೆ ನಮ್ಗೆ ಗೊತ್ತಾಗಿದ್ದು. ತುಂಬಾನೇ ಸೆನ್ಸಿಟಿವ್ ವಿಡಿಯೋ ಆಗಿರುತ್ತೆ. ಯಾರು ಅಷ್ಟೊಂದು ಹಾರ್ಟ್ ಪೇಷಂಟ್ ಆಗಿರ್ಲಿ, ಪ್ರೆಗ್ನೆನ್ಸಿ ಲೇಡಿ ಆಗಿರ್ಲಿ, ಅವಾಯ್ಡ್ ಮಾಡ್ಕೊಳ್ಳಿ ಈ ವಿಡಿಯೋ ನೋಡೋದನ್ನ. ನೆಕ್ಸ್ಟ್ ನಾಡಿದ್ದಾಗ್ತೀನಿ DrPsychoKiller, ಅದು ಅವಾಯ್ಡ್ ಮಾಡ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನ್ ಕೂಡ ನಾನು ಹೇಳಿದ್ದೀನಿ, ಹಾರ್ಟ್ ಪೇಷಂಟ್ಸ್ ಇರೋರು ಯಾರು ನೋಡಬೇಡಿ, ಅವಾಯ್ಡ್ ಮಾಡ್ಕೊಳ್ಳಿ ಅಂತಾನೆ ಹೇಳಿದ್ದೀನಿ. ಪ್ರೆಗ್ನೆನ್ಸಿ ಆಗಿರೋ ಲೇಡಿ ಅವರೆಲ್ಲ ಅವಾಯ್ಡ್ ಮಾಡ್ಕೊಳ್ಳಿ ಅಂತಾನು ಹೇಳಿದ್ದೀನಿ. ಈ ವಿಡಿಯೋ ತುಂಬಾ ಲೆಂತಿ ಆಗೋದು ಬೇಡ, ನಾನು ತುಂಬಾ ಸಿಂಪಲ್ ಆಗಿ ಮುಗಿಸ್ಬಿಡೋಣ ಅಂತ ಅನ್ಕೊಂಡೆ. ತುಂಬಾ ಕಮೆಂಟ್ಸ್ಗಳು ನೋಡಿ, ರೆಸ್ಪಾನ್ಸ್ಗಳು ನೋಡಿ, ಅದಕ್ಕೊಂದು ಆನ್ಸರ್ ಹೇಳ್ಬೇಕಂತ ನಮ್ಮ ಅದ್ರಲ್ಲಿ ಮೆಸೇಜ್ ಮಾಡಿದ್ರೆ ಎಷ್ಟೊಂದು ಜನ ನೋಡ್ತಾರೆ, ಎಷ್ಟೊಂದು ಜನ ನೋಡಲ್ಲ. ಸೊ ಇದನ್ನೇ ಒಂದು ವಿಡಿಯೋ ಮಾಡಿ ಹೇಳಿದ್ರೆ ತುಂಬಾ ಜನಕ್ಕೆ ರೀಚ್ ಆಗುತ್ತೆ ಅಂತ ಒಂದು ನಂಬಿಕೆ ಇತ್ತು. ಸೊ ನಾನು ಹೇಳಿದ್ದೀನಿ. ಸೊ ಇವಾಗ ನಿಮ್ಗೆ ಒಂದು 50% ನಿಮ್ಗೆ ಒಂದು ಹೇಳಿದ್ದೀನಿ, ಯಾಕಂದ್ರೆ ಅವ್ರ ಡೆಡ್ ಬಾಡಿಗೆ ಏನಾಗಿಲ್ಲ ಅಂತ, ಓಕೆನಾ? ಅಲ್ಲೇನೋ ಒಂದು ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಿದೆ, ಆ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಅದಾದ್ಮೇಲೆ ಏನಾಗುತ್ತೆ ಅಂತ ಹೇಳ್ತೀನಿ, ಓಕೆನಾ? ಮತ್ತೆ ಇನ್ನೊಂದು ವಿಷಯ ಗೈಸ್, ಇವಾಗಿನ ಜನ್ರೇಷನ್ ಅಲ್ಲಿ ತುಂಬಾ ಜನ ಫ್ಯಾಮಿಲಿ ಹೆಣ್ಮಕ್ಳು, ನಮ್ಮನೆ ಹೆಣ್ಮಕ್ಳಾಗಿರ್ಲಿ, ಯಾವುದೇ ಹೆಣ್ಮಕ್ಳಾಗಿರ್ಲಿ, ಹೊರಗಡೆ ಹೋಗೋದಾಗಿರ್ಲಿ ಅವಾಯ್ಡ್ ಮಾಡ್ಕೊಳ್ಳಿ. ಯಾಕಂದ್ರೆ ಈ ತರ ಇಲ್ಲಿಗಲ್ ಆಕ್ಟಿವಿಟೀಸ್ಗಳು ತುಂಬಾನೇ ನಡೀತಿದೆ. ಸೌಜನ್ಯ ಕೇಸಲ್ಲಿ ಕೂಡ ನೀವು ನೋಡಿರ್ಬೋದು. ಅದಕ್ಕೂ ಇನ್ನೂ ಜಸ್ಟಿಸ್ ಕೂಡ ಸಿಕ್ಕಿಲ್ಲ ನಮ್ಗೆ. ಏನೇ ನಾವು ಮಾತಾಡಿದ್ರು ವೇಸ್ಟ್ ಅದು, ಓಕೆನಾ? ಏನೇ ಮಾತಾಡಿದ್ರು ಅದ್ರ ಬಗ್ಗೆ ಕ್ಲಾರಿಟಿನೂ ಸಿಗಲ್ಲ, ಮತ್ತೆ ಅದಕ್ಕೆ ಜಸ್ಟಿಸ್ ಸಿಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಎಲ್ಲ ಹೋಪಲ್ಲಿ ಇದ್ದಾರೆ ಜಸ್ಟಿಸ್ ಸಿಗುತ್ತೆ ಅಂತ. ಇವಾಗ ಅದ್ರ ರಿಲೇಟೆಡ್ ಆಗಿ ತರ ಮಾಡಕ್ ಹೋಗ್ಬಿಡಿ. ಸೊ ಅದ್ರ ರಿಲೇಟೆಡ್ ಅಂತೂ ಅಲ್ಲ ಇದು, ಓಕೆನಾ? ಸೊ ಯಾರಿಗೂ ಏನೇನು ಆಗಿಲ್ಲ. ಫಸ್ಟೇ ಹೇಳ್ಬಿಟ್ಟಿದ್ದೀನಿ, 50% ಹೇಳಿದ್ದೀನಿ, ಇನ್ನು 50% ನಿಮ್ಮ ಆನ್ಸರ್ ಎಲ್ಲ ಕೇಳಿದ್ದೀರಲ್ಲ, ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಅಂತ. ಅದಕ್ಕೆಲ್ಲ ನಾನು ಇವಾಗ ಹೇಳೋ ಪರಿಸ್ಥಿತಿಲಿಲ್ಲ. ನಾನು ವೀಡಿಯೋ ಅಪ್ಲೋಡ್ ಮಾಡಾದ್ಮೇಲೆ ಒಂದು 2 ಡೇಸ್ ಆದ ವೀಡಿಯೋಸು, ಎರಡು ವೀಡಿಯೋಸ್ ಅಪ್ಲೋಡ್ ಮಾಡೋದಿದೆ. DrPsychoKiller continuous ಆಗಿ ಹಾಕ್ತೀನಿ. ಸೊ ಅದು ಅಪ್ಲೋಡ್ ಮಾಡಿದ್ಮೇಲೆ ನಿಮಗೆ ನಾನು ನಿಮ್ಗೆಲ್ಲರಿಗೂ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಸೊ ಅದೇ ಹೇಳ್ತಿದ್ನಲ್ಲ, ಎಲ್ಲ ಮನೇಲಿ ಯಾರ್ಯಾರು ಹೆಣ್ಮಕ್ಳು ಇದ್ದೀರಲ್ಲ, ಸೊ ಸೇಫ್ಟಿಯಿಂದ ಇದು ಮಾಡ್ಕೊಳ್ಳಿ. ಎಲ್ಲ ಡ್ಯಾನ್ಸಿಗೆ ಸೇರ್ಕೋತೀರಾ, ಮತ್ತೆ ಸಿಂಗಿಂಗ್ ಸೇರ್ಕೋತೀರಾ, ಅದೇ ರೀತಿ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ಗೂ ಜಾಯ್ನ್ ಆಗಿ, ಲೈಕ್ ಕರಾಟೆಗೆ ಆಗಲಿ, ಬಾಕ್ಸಿಂಗು ಆ ಥರ ಎಲ್ಲ ಜಾಯ್ನ್ ಆದರೆ, ಈಗ ಹೊರಗೆ ಹೋಗೋ ಥರ ಇರೋರು, ಓಕೆನಾ? ತುಂಬ ಜನ ನೈಟ್ ಶಿಫ್ಟ್ ಕೂಡ ಮಾಡಿರ್ತಾರೆ, ಕೆಲ್ಸಕ್ಕೆ ಹೋಗ್ಬೇಕಾಗಿರೋರು, ಓಕೆನಾ? ಈಗ ನಮ್ಮ ಕ್ಲಾಸ್ಮೇಟ್ ಆಗಿರಲಿ ಅವ್ರು ಕೂಡ ಅಷ್ಟೇ ನೈಟ್ ಶಿಫ್ಟ್ ಎಲ್ಲ ಹೋಗ್ತಿರ್ತಾರೆ. ಸೊ ಏನು ಅವರಿಗೆ ಇದು ಮಾಡೋದು ಸಜೆಸ್ಟ್ ಅಂದರೆ, ಸೊ ಕರೆಕ್ಟಾಗಿ ಕ್ಲಾಸ್ಗೆಲ್ಲ ಹೋದ್ರೆ ಅವ್ರಿಗೊಂದು ಸೇಫ್ಟಿ ಇರುತ್ತೆ ಅಷ್ಟೇನೆ, ಓಕೆನಾ? ತುಂಬ ನೈಟ್ನ ಅವಾಯ್ಡ್ ಮಾಡ್ಕೊಳ್ಳಿ. ಇಲ್ಲ ಹೋಗ್ಲೇಬೇಕು, ಕೆಲಸ ಸಿಕ್ಕಿದೆ, ಏನು ಮಾಡೋಕ್ಕಾಗಲ್ಲ ಅಂದವರು ಕರೆಕ್ಟಾಗಿ ಹೋಗ್ಬಿಟ್ಟು ಆ ಥರ ಸ್ವಲ್ಪ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ನ ಕಲ್ತ್ಕೊಂಡ್ರೆ ನಿಮಗೆ ಒಂಚೂರು ಒಂದು 50% ಆದರೂ ಅವಾಯ್ಡ್ ಆಗುತ್ತೆ ಅಂತ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಅವಾಯ್ಡ್ ಮಾಡ್ಬೇಕು ಸೀರಿಯಸ್ ಆಗಿ. ತುಂಬ ಈಗಿನ ಜನ್ರೇಷನಲ್ಲಿ ಪೇರೆಂಟ್ಸ್ಗಳೇ ತುಂಬ ನೆಗ್ಲಿಜೆನ್ಸಿ ತೋರಿಸ್ತಾ ಇದ್ದಾರೆ. ಮನೇಲಿ ಹೆಣ್ಮಕ್ಳು ಇದ್ದಾರಲ್ಲ, ಅವ್ರಿಗೆ ತುಂಬಾನೇ ನೆಗ್ಲಿಜೆನ್ಸಿ ತೋರಿಸ್ತಾ ಇದ್ದಾರೆ. ಈಗ ಹೊರಗೆ ಬಿಡೋದಾಗ್ಲಿ ಫ್ರೀಯಾಗಿ ಬಿಟ್ಬಿಡ್ತಾರೆ, ಎಲ್ಲಿ ಬೇಕಾದ್ರೂ ಹೋಗ್ಬಾ ಅಂತ. ಹುಡುಗರಿಗೆ ಹೆಂಗ್ ಬಿಡ್ತಾರೋ ಸೊ ಆ ರೀತಿ. ಸೊ ನಾನು ಕಂಪೇರ್ ಮಾಡ್ತಿಲ್ಲ. ಸೊ ಈ ವಿಷಯದಲ್ಲಿ ಈಗ ಸೌಜನ್ಯ ಕೇಸಲ್ಲಿ ಯಾವ ರೀತಿ ಆಯಿತು, ಸೊ ಆ ರೀತಿ ಯಾರಿಗೂ ನಡಿಬಾರ್ದು. ಮತ್ತೆ ಈ ತರ ನಾನು ಇಲ್ಲಿಗಲ್ ಆಕ್ಟಿವಿಟೀಸ್ ಇಲ್ಲಿ ನಡೀತಿದೆಯಲ್ಲ DrPsychoKiller, ಆ ಥರನೂ ನಡೀಲೇಬಾರ್ದು, ಓಕೆನಾ? ಅದಕ್ಕೆ ವಿಡಿಯೋ ನಾನು ಹಾಕ್ತೀನಿ, ಓಕೆನಾ? ಅದು ಕ್ಲಾರಿಟಿ ಸಿಗುತ್ತೆ ನಿಮಗೆ. ಇವತ್ತು 50% ನಾನು ಹೇಳಿದ್ದೀನಿ. ಮತ್ತೆ ಇನ್ನೊಂದು ವಿಷಯ, ಆ ವಿಡಿಯೋಗೆ ಬಂದ್ಬಿಟ್ಟು ಮ್ಯಾಕ್ಸಿಮಮ್ ನಂಗೆ ಸಪೋರ್ಟ್ ಬೇಕು ಗೈಸ್. ಯಾಕಂದ್ರೆ ಅಷ್ಟು ತುಂಬಾ ಅಂದ್ರೆ ತುಂಬಾ ರಿಸ್ಕ್ ತಗೊಂಡು ಆ ಲೊಕೇಶನ್ಗೆ ಹೋಗಿ ಮಾಡಿದೀವಿ. ಸೊ ತುಂಬಾ ಸಿಕ್ಕಾಪಟ್ಟೆ ಶೇರ್ ಬೇಕು, ಲೈಕ್ಸು ಕಮೆಂಟ್ಸ್ ಆಗಲಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನಾನು ಇಲ್ಲಿ ಹೇಳಿದ್ದು ಏನಾದ್ರು ತಪ್ಪಾಗಿದ್ರೆ ನನ್ನ ಕಡೆಯಿಂದ ಕ್ಷಮಿಸಿ. ಮತ್ತೆ ನಾನು DrPsychoKiller ಬಂದ್ಬಿಟ್ಟು ನಾಳೆ ಎಲ್ಲ ನಾಡ್ದು ನಾನು ಅಪ್ಲೋಡ್ ಮಾಡ್ತೀನಿ ವಿಡಿಯೋನ. ಸೊ ತುಂಬ ಅಂದರೆ ತುಂಬ ಸಪೋರ್ಟ್ ಸಿಗಬೇಕು. ಮತ್ತೆ ಎಲ್ರಿಗೂ ಶೇರ್ ಮಾಡಿ, ಯಾಕಂದ್ರೆ ಸೇಫ್ಟಿ ಬೇಕು ಎಲ್ರಿಗೂ ಎಲ್ಲ, ಓಕೆನಾ? ಸೇಫ್ಟಿ ಈ ಥರ ನಡೀತಿದೆ ಅಂತ ಗೊತ್ತಾಗಬೇಕು ಜನಗಳಿಗೆ, ಓಕೆನಾ? ಮತ್ತೆ ಇನ್ನೊಂದು, ನಮ್ಮ ಕನ್ನಡ ಹಾರರ್ ಕಂಟೆಂಟ್ ಬಂದ್ಬಿಟ್ಟು ತುಂಬಾ ಜನ ಗೊತ್ತಿಲ್ಲ, ಈ ರೀತಿ ಕಂಟೆಂಟ್ ಇದೆ ಅನ್ನೋದು ತುಂಬಾ ಜನ ಗೊತ್ತಿಲ್ಲ. ಎಲ್ಲ ಬೇರೆ ಬೇರೆ ಡೈಲಿ ವ್ಲಾಗ್ಸ್ ಆಗಲಿ ಸಪೋರ್ಟ್ ಮಾಡಿ, ಮಾಡ್ತೀಯ ಮಾಡಿ ಮಾಡಬೇಡಿ ಅಂತ ಹೇಳ್ತಿಲ್ಲ, ಅವ್ರಿಗೂ ಸಪೋರ್ಟ್ ಮಾಡ್ತಿದ್ದೀರಾ. ಸೊ ಇದು ಕಂಟೆಂಟ್ ಇದೆ ಅಂತ ರೀಚ್ ಆಗಬೇಕು ನಮ್ಮ ಕನ್ನಡ ಪೀಪಲ್ಸ್ಗೆ. ಸೊ ಅದಕ್ಕೇನೆ ತುಂಬಾ ಎಫರ್ಟ್ ಕೊಟ್ಟು ಇಂಥ ಲೊಕೇಶನ್ಗೆ ಹಾರ್ಡ್ ವರ್ಕ್ಸ್ ಮಾಡಿ ಹೋಗ್ತಾ ಇದ್ದೀವಿ. ಒಬ್ರು ಯಾರೋ ಒಂದು 10 ಮೆಸೇಜ್ ಮಾಡಿದ್ರು, ರಿಪ್ಲೈ ಕೊಡ್ತೀನಿ ಬ್ರೋ, ಎಲ್ರಿಗೂ ಕೊಡ್ತೀನಿ, ಖಂಡಿತ ಕೊಡ್ತೀನಿ. ವಿಡಿಯೋ ಅಪ್ಲೋಡ್ ಆಗಲಿ ಪಕ್ಕಾ ನಾನು ಕೊಡ್ತೀನಿ, ಎಲ್ರಿಗೂ ರಿಪ್ಲೈ ಮಾಡಿ. ಇಲ್ಲಾಂದ್ರೆ ಲೈವ್ ವಿಡಿಯೋ ಮಾಡ್ತೀನಿ. ಲೈವ್ ವಿಡಿಯೋ ಮಾಡಿದ್ರೆ ತುಂಬ ಜನ ಬ್ಯುಸಿಯಲ್ಲಿ ಇರ್ತಾರೆ, ಅವಾಗ ಬರೋಕ್ಕಾಗಲ್ಲ ಲೈವಿಗೆ. ಸೊ ಅದಕ್ಕೆ ಏನು ಮಾಡ್ತೀನಿ, ವಿಡಿಯೋನ ಮಾಡಾಕ್ತೀನಿ ಬಿಡಿ, ಓಕೆನಾ? ಸೊ ನನಗೆ ನೆಕ್ಸ್ಟ್ ವಿಡಿಯೋಗೆ ತುಂಬ ಶೇರ್ಸ್ ಬೇಕು, ಶೇರ್ಸ್ ಮಾತ್ರ ತುಂಬ ಜನಕ್ಕೆ ಕಳಿಸಿ, ಅವಾಗ ಗೊತ್ತಾಗ್ಬೇಕು ಈ ಥರ ನಡೀತಿದೆ, ನೈಟಲ್ಲಿ ಸೇಫ್ ಆಗಿರ್ಬೇಕು ಹೆಣ್ಮಕ್ಳು ಅನ್ನೋದು, ಓಕೆನಾ? ಸೊ ಅಷ್ಟೇ ಗೈಸ್, ಇವತ್ತಿನ ವಿಡಿಯೋ ತುಂಬ ಮಾತಾಡಿರ್ತೀನಿ ಅನ್ಕೋತೀನಿ. ಸೊ ನೀವು ಇಷ್ಟು ಮಾತಾಡಿದ್ಕೆ ನಿಮಗೆ ಒಂದು 50 ಅಲ್ಲ 60% ಅವರು ನಿಮಗೆ ಕ್ಲಾರಿಫಿಕೇಶನ್ ಗೊತ್ತಿರ್ಬೋದು ಅಲ್ಲಿ ನಡೆದಿರೋದು ಘಟನೆ, ಓಕೆನಾ? ವಿಡಿಯೋ ನೋಡಿದ್ರೆ ನೀವು ಟ್ರೈಲರ್ ನೋಡ್ಬಿಟ್ಟು ನೀವಾಗ ನೀವೇ ಎಲ್ಲ ಗೆಸ್ ಮಾಡಬೇಡಿ, ಈ ಥರ ಎಲ್ಲ ಆಗಿದೆ, ಡೆಡ್ ಬಾಡಿ ಅದು ಹಂಗೆ ಹಿಂಗೆ ಏನೇನೋ ಮಾಡ್ತಿದ್ದಾರೆ ಸೌಜನ್ಯ ಕೇಸ್. ಸೊ ಚಾನ್ಸೇ ಇಲ್ಲ. ಸೊ ಅದಕ್ಕೂ ಇದಕ್ಕೂ ಡಿಫ್ರೆಂಟ್ ಆಗಿದೆ. ನಿಮ್ ವಿಡಿಯೋ ನೋಡಿ ಗೈಸ್, ಗೊತ್ತಾಗುತ್ತೆ, ಓಕೆನಾ? ನಾನು ಇವಾಗ ಹೇಳಿದ್ರೆ ಅದು ಕ್ಯೂರಿಯಾಸಿಟಿ ಆಗಲಿ ನೀವು ಅದು ಕಳ್ಕೊತೀರಾ. ಸೊ ಇದು ಇಲ್ಲಿ ತನಕ ಯಾರ್ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, ಸೊ ತುಂಬಾ thank you. ಮತ್ತೆ ಹೀಗೆ ಸಪೋರ್ಟ್ ಮಾಡ್ತೀರಿ. 10K subscriber ಆಗಿದೆ, 10K 11K ಆಗಿದೆ. ಎಲ್ರಿಗೂ thank you. ಹೀಗೆ ಸಪೋರ್ಟ್ ಮಾಡ್ತೀರಿ, ಇನ್ನೂ ರೀಚ್ ಆಗಬೇಕು ನಮ್ಮ ಜನಗಳಿಗೆ, ಶೇರ್ ಮಾಡಿ, ಓಕೆನಾ? ನೆಕ್ಸ್ಟ್ ವಿಡಿಯೋ ಬರುತ್ತೆ, ಅದಕ್ಕೆ ಮಾತ್ರ ತುಂಬಾ ಜನಕ್ಕೆ ಶೇರ್ ಮಾಡಬೇಕು, ಎಲ್ರಿಗೂ ಗೊತ್ತಾಗಬೇಕು, ಓಕೆನಾ? ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ವಿಡಿಯೋ ಅಂದರೆ ನಾಳೆ ನಾಡ್ದಲ್ಲಿ ಹಾಕ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ riding capture and tata, bye.